ನಮಸ್ಕಾರ ಬಾಂಧವರೇ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಬರುವ ಎಲ್ಲ ವಿಡಿಯೋಗಳನ್ನು ಪಡೆಯೋದಕ್ಕೋಸ್ಕರ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಅಂತೇಳಿ ಹೇಳ್ತಾ, ಇವತ್ತು ವೃಷಭ ರಾಶಿಯ ಭವಿಷ್ಯ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನೋದನ್ನು ಸವಿವರವಾಗಿ ತಿಳ್ಕೊಳ್ಳೋಣ. ಇಲ್ಲಿ ನಾವು ನೋಡಬೇಕಾಗಿರೋದು ಯಾವ್ಯಾವ ಮನೆಯಲ್ಲಿ ಯಾವ್ಯಾವ ಗ್ರಹಗಳಿದೆ, ನಿಮ್ಮ ಉದ್ಯೋಗ, ವ್ಯಾಪಾರ, ಕೌಟುಂಬಿಕ ಜೀವನ, ಹಾಗೆ ಶಿಕ್ಷಣ, ಮತ್ತು ನೀವು ಯಾವ ಯಾವ ಜಾಗಗಳಲ್ಲಿ ತೊಂದರೆಗಳನ್ನು ಅನುಭವಿಸ್ತೀರಾ, ಯಾವ ಯಾವ ಜಾಗಗಳಲ್ಲಿ ನಿಮಗೆ ಅತ್ಯುತ್ತಮವಾದಂತಹ ಫಲಿತಾಂಶ ಇರುತ್ತೆ, ಇದೆಲ್ಲದರ ಬಗ್ಗೆ ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ತಡ ಮಾಡದೆ ನಿಮ್ಮ ಭವಿಷ್ಯವನ್ನು ನೋಡೋಣ. ವೃಷಭ ರಾಶಿಯವರಿಗೆ ಈ ತಿಂಗಳಲ್ಲಿ ಜವಾಬ್ದಾರಿಗಳು ಹೆಚ್ಚಾಗಿರುತ್ತೆ. ಅದಕ್ಕೆ ತಕ್ಕಂತೆ ಒತ್ತಡಗಳೂ ಕೂಡ ಹೆಚ್ಚಾಗಿ ಕಂಡುಬರುತ್ತೆ. ಕುಟುಂಬದಲ್ಲಿ, ವೃತ್ತಿಸ್ಥಾನದಲ್ಲಿ ಜವಾಬ್ದಾರಿ ನೀವು ಹೆಚ್ಚು ನಿಭಾಯಿಸಬೇಕಾಗತ್ತೆ. ಇದು ನಿಮಗೆ ಹೊರೆ ಅಂತೇಳಿ ಅನಿಸ್ಬೋದು. ಲಾಭಸ್ಥಾನದ ರಾಹು ನಿಮಗೆ ಶಕ್ತಿಯನ್ನು ಹಾಗೆ ಯುಕ್ತಿಯನ್ನು ಕೊಟ್ಟು ಎಲ್ಲವನ್ನ ನಿಭಾಯಿಸ್ತಾ ಹೋಗ್ತಾನೆ. ಹಾಗಾಗಿ ನೀವು ಜವಾಬ್ದಾರಿ ಹೆಚ್ಚಾಯಿತು ಅಂಥೇಳಿ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯ ಇಲ್ಲಿಲ್ಲ. ಅದಕ್ಕೆ ತಕ್ಕಂತೆ ನಿಮಗೆ ಯಶಸ್ಸು ಕೂಡ ಸಿಗ್ತಾ ಹೋಗುತ್ತೆ. ಅದೇ ರೀತಿಯಾಗಿ ನಿಮಗೆ ಒಳ್ಳೆಯ ಹೆಸರನ್ನು ಗಳಿಸೋದಕ್ಕೆ ಈ ಜವಾಬ್ದಾರಿಗಳು ನಿಮಗೆ ಸಹಾಯವನ್ನು ಮಾಡಲಿಕ್ಕಿದೆ. ಮಾಸದ ಮಧ್ಯದಲ್ಲಿ ಒಂಬತ್ತನೇ ಮನೆಯಲ್ಲಿ ನಾಲ್ಕು ಗ್ರಹಗಳು ಸೇರಿ ನಿಮಗೆ ಅದೃಷ್ಟವನ್ನು ತಂದುಕೊಡುತ್ತೆ. ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ತವರು ಮನೆಯಿಂದ, ಗಂಡು ಮಕ್ಕಳಿಗೆ ನಿಮ್ಮ ತಂದೆ ತಾಯಿಗಳು, ಸಹೋದರರು ಇವರುಗಳಿಂದ ಹೆಚ್ಚಿನದಾದಂತಹ ಸಹಾಯ ಸಿಗ್ತಾ ಹೋಗುತ್ತೆ. ಗುರು ಹನ್ನೆರಡನೇ ಮನೆಯಲ್ಲಿದ್ದಾನೆ. ಶುಭ ಕಾರ್ಯಗಳಿಗೆ ಹೆಚ್ಚಿನ ಖರ್ಚು ನಿಭಾಯಿಸಬೇಕಾಗತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವಂತಹ ಸಂದರ್ಭ, ಬಂಧು ಬಾಂಧವರೊಂದಿಗೆ ಸಂತೋಷದಿಂದ ಇರುವಂತಹ ಸಂದರ್ಭ ಸುದಿನ ನಿಮಗೆ ಒದಗಿ ಬಂದಿದೆ. ನಾವಿಲ್ಲಿ ನೋಡೋದಾದರೆ ಬಹುಶಃ ಉತ್ತಮವಾದಂತಹ ತಿಂಗಳನ್ನೇ ನೀವು ಹೊಂದಿದ್ದೀರ. ಗುರು ನಿಮ್ಮ ರಾಶಿಯಲ್ಲಿ ಇಡೀ ತಿಂಗಳು ಕಳೀತಿರ್ತಾನೆ. ಇದು ಮೊದಮೊದಲಿಗೆ ನಿಮಗೆ ಹಿಮ್ಮುಖವಾಗಿ ಕಾಣಿಸುತ್ತೆ. ಆದರೆ ಮೊದಲ ವಾರ ಆದ ನಂತರ ನೇರವಾಗಿ ಗುರು ನಿಮ್ಮ ಗ್ರಹದ ಮೇಲೆ ದೃಷ್ಟಿಯನ್ನೇ ಇಡ್ತಾನೆ. ಇದು ನಿಮಗೆ ಉತ್ತಮವಾದಂತಹ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ತುಂಬ ಅನುಕೂಲವನ್ನು ಮಾಡಿಕೊಳ್ಳುತ್ತೆ. ನಿಮ್ಮ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಈ ತಿಂಗಳು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಅದು ತಿಂಗಳ ಮೊದಲ ವಾರದಲ್ಲಿ ಮಾತ್ರ. ಆರಂಭದಲ್ಲಿ ನಿಮ್ಮ ರಾಶಿಯಲ್ಲಿರ್ತಾನೆ ಗುರು, ಮತ್ತು ಶನಿ ಹತ್ತನೇ ಮನೆಯಲ್ಲಿರ್ತಾನೆ. ಹಾಗಾಗಿ ಬಹಳಷ್ಟು ಶ್ರಮ ವಹಿಸೋದಕ್ಕೆ ನಿಮಗೆ ತುಂಬ ಪ್ರೋತ್ಸಾಹ ಅನ್ನುವಂಥದ್ದು ಇಲ್ಲಿ ಸಿಗುತ್ತೆ. ವ್ಯವಹಾರವನ್ನು ನಡೆಸುವಂತಹ ವ್ಯಕ್ತಿಗಳಿಗೆ ಇದು ಅತ್ಯುತ್ತಮವಾದಂತಹ ತಿಂಗಳಾಗಿರುತ್ತೆ. ನಿಮ್ಮ ವ್ಯಾಪಾರದಿಂದ ಉತ್ತಮವಾದಂತಹ ಲಾಭವನ್ನು ನೀವಿಲ್ಲಿ ನಿರೀಕ್ಷಿಸಬಹುದು. ಹಾಗೆ ವಿದ್ಯಾರ್ಥಿಗಳ ಜೀವನಕ್ಕೆ ಸಂಬಂಧಿಸಿದಂತೆ ಸ್ವಲ್ಪ ಕಷ್ಟಕರವಾಗಿರುತ್ತೆ. ಯಾಕೆ ಅಂತ ಕೇಳಿದ್ರೆ ಶುಕ್ರ ಮತ್ತು ರಾಹು ಐದನೇ ಮನೆಯ ಮೇಲೆ ಪ್ರಭಾವವನ್ನು ಬೀರ್ತಿರ್ತಾರೆ. ಅದೇ ಮನೆಯಲ್ಲಿ ಕೇತು ಕೂಡ ಇರೋದ್ರಿಂದ ನಿಮಗೆ ಶೈಕ್ಷಣಿಕವಾಗಿ ಆಸಕ್ತಿಯನ್ನು ಸ್ವಲ್ಪ ಕಳೆದುಕೊಳ್ಳುವಂತಹ ಸಂದರ್ಭ ಇದು. ಹಾಗೆ ಕುಟುಂಬ ಜೀವನದ ಬಗ್ಗೆ ನೋಡೋದಾದರೆ ಸ್ವಲ್ಪ ಏರಿಳಿತಗಳು ಕಂಡುಬರಬಹುದು. ತಿಂಗಳ ಎರಡನೇ ಭಾಗದಲ್ಲಿ ಅಂದರೆ ಹದಿನೈದರ ನಂತರ ಸೂರ್ಯ ಮತ್ತು ಬುಧ ಹತ್ತನೇ ಮನೆಗೆ ಪ್ರವೇಶಿಸೋದ್ರಿಂದ ನಿಮ್ಮ ತಂದೆಯ ಆರೋಗ್ಯದ ಬಗ್ಗೆ ಸ್ವಲ್ಪ ಸಮಸ್ಯೆಯನ್ನು ಉಂಟು ಮಾಡಲಿಕ್ಕಿದೆ ಅಂಥೇಳಿ ಗೋಚರ ಆಗುತ್ತೆ. ಹಾಗಾಗಿ ಸ್ವಲ್ಪ ಆರೋಗ್ಯದಲ್ಲಿ, ಕುಟುಂಬದವರ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಹಾಗೆ ತಿಂಗಳು ಪೂರ್ತಿ ಮಂಗಳ ಎರಡನೇ ಮನೆಯಲ್ಲಿರ್ತಾನೆ ನಿಮಗೆ. ನೀವು ಮಾತನಾಡುವ ಮೊದಲು ನಿಮ್ಮ ಪದಗಳನ್ನು ಸ್ವಲ್ಪ ಎಚ್ಚರಿಕೆಯಿಂದ ಗಮನಿಸಿಕೊಂಡು ಮಾತನಾಡೋದು ಒಳ್ಳೆಯದು. ಪ್ರಣಯ ಸಂಬಂಧದ ವಿಷಯದಲ್ಲಿಯೂ ಕೂಡ ಐದನೇ ಮನೆಯಲ್ಲಿ ಕೇತುವಿನ ಸ್ಥಾನ ಅಪ್ರಾಮಾಣಿಕತೆಯ ಒಂದು ನಿದರ್ಶನಗಳಿಗೆ ಕಾರಣವಾಗ್ಬೋದು. ನಿಮ್ಮ ಸಂಗಾತಿ ದೂರವಾಗ್ಬಿಡ್ತಾರೆ, ಅಥವಾ ಗುಟ್ಟು ಮಾಡ್ತಿದ್ದಾರೆ, ಅಥವಾ ಅವರು ನಿಮ್ಮ ಬಗ್ಗೆ ಇನ್ನು ಮುಂದೆ ಆಸಕ್ತಿಯನ್ನು ಸ್ವಲ್ಪ ಕಳೆದುಕೊಳ್ತಿದ್ದಾರೆ ಅನ್ನುವಂತಹ ಮನೋಭಾವನೆ ನಿಮಗೆ ಮೂಡಬಹುದು. ಹಾಗಾಗಿ ಮನಸ್ಸನ್ನು ಶುಚಿಯಾಗಿಟ್ಕೊಳ್ಳಿ. ಅದು ಯಾವುದರ ಬಗ್ಗೆನೂ ಕೂಡ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ಸಮಾಧಾನದಿಂದ ವಿಚಾರವನ್ನು ಮಾಡಿ ನಿಮ್ಮ ಮನಸ್ಸನ್ನು ನಿಮ್ಮ ಹತೋಟಿಯಲ್ಲಿಟ್ಕೊಂಡು ಹೋಗಿ. ಆರ್ಥಿಕ ಸ್ಥಿತಿಯ ಆಧಾರದ ಮೇಲೆ ತಿಂಗಳಲ್ಲಿ ನಿಮಗೆ ಅತ್ಯುತ್ತಮವಾದಂತಹ ಅನುಕೂಲಕರ ಇಲ್ಲಿರುತ್ತೆ. ತಿಂಗಳ ಆರಂಭದಲ್ಲಿ ಹನ್ನೊಂದನೇ ಮನೆಯಲ್ಲಿ ಶುಕ್ರ ಹಾಗೆ ರಾಹುಗಳಂತಹ ಗ್ರಹಗಳು ಅಲ್ಲಿ ಇರ್ತವೆ. ನಿಮ್ಮ ಆದಾಯವೂ ಕೂಡ ಗಮನಾರ್ಹವಾಗಿ ಹೆಚ್ಚಳವಾಗಿರುತ್ತೆ. ಹಾಗಾಗಿ ಹಣದ ಹರಿವು ನಿಮಗೆ ಸುಗಮವಾಗಿರೋದ್ರಿಂದ ಯಾವುದೇ ರೀತಿಯಾದಂತಹ ಚಿಂತೆ ಬೇಡ. ಆರೋಗ್ಯದ ವಿಷಯಗಳಲ್ಲೂ ಕೂಡ ಅಂಥ ಚಿಂತೆ ಮಾಡುವಂತಹ ಯಾವುದೇ ಪರಿಸ್ಥಿತಿ ಇಲ್ಲಿಲ್ಲ. ಆರೋಗ್ಯ ಸಾಕಷ್ಟು ಸ್ಥಿರವಾಗಿರುತ್ತೆ. ಕನ್ಯಾ ರಾಶಿಯ ಐದನೇ ಮನೆಯ ಕೇತುವಿನ ಸ್ಥಾನದ ಪರಿಣಾಮದಿಂದ ದೊಡ್ಡದಾದಂತಹ ಆರೋಗ್ಯ ಸಮಸ್ಯೆ ಅನ್ನುವಂತಹದ್ದು ನಿಮಗೆ ಯಾವುದೂ ಕಂಡುಬರೋದಿಲ್ಲ. ಹಾಗಾಗಿ ಇದರ ಬಗ್ಗೆ ಹೆಚ್ಚಿನದಾದಂತಹ ಚಿಂತೆಯನ್ನು ನೀವು ಬಿಟ್ಬಿಡಿ. ಹೊಸ ಉದ್ಯೋಗವನ್ನು ಮಾಡಬೇಕು ಅನ್ನೋರಿಗೆ ತಿಂಗಳ ಮೊದಲ ವಾರ ಬಿಟ್ಬಿಡಿ. ಅದಾದ ಮೇಲೆ ನೀವು ಉದ್ಯೋಗಕ್ಕೆ ಕೈ ಹಾಕಬಹುದು. ಗಣನೀಯವಾದಂತಹ ಯಶಸ್ಸು ಅನ್ನುವಂಥದ್ದು ನಿಮಗೆ ಉದ್ಯೋಗ, ವ್ಯಾಪಾರ, ವ್ಯವಹಾರ ಕ್ಷೇತ್ರದಲ್ಲಿ ಸಿಗಲಿಕ್ಕಿದೆ. ಹಾಗೆ ಯಾರು ಬೇರೆ ಜಾಬನ್ನು ನೋಡಬೇಕು ಅಂತಿದ್ದೀರಾ ಅವರಿಗೂ ಕೂಡ ಇದು ಉತ್ತಮವಾದಂತಹ ಸಮಯ. ನೀವು ಜಾಬ್ ಚೇಂಜ್ ಮಾಡ್ಕೊಳ್ಬೋದು, ಹೊಸ ಉದ್ಯೋಗವನ್ನು ಪ್ರಾರಂಭ ಮಾಡ್ಬೋದು. ಆರ್ಥಿಕತೆಗೆ ಸಂಬಂಧಪಟ್ಟಂತೆ ತುಂಬ ಅನುಕೂಲಕರವಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಏನು ಮಾಡಿದರೂ ಕೂಡ ನಿಮಗೆ ಯಶಸ್ಸು ಅನ್ನುವಂಥದ್ದು ನಿಮ್ಮ ಮುಡಿಗೇರುತ್ತೆ. ಬಾಂಧವರೇ, ವೃಷಭ ರಾಶಿಯವರ ಭವಿಷ್ಯ ಈ ತಿಂಗಳಲ್ಲಿ ಉತ್ತಮವಾಗಿದೆ. ಎಲ್ಲೋ ಸಣ್ಣ ಪುಟ್ಟ ಸಮಸ್ಯೆಗಳು ಕಂಡುಬರುತ್ತೆ ಬಿಟ್ಟರೆ ಮತ್ತೆ ದೊಡ್ಡದಾದಂತಹ ಸಮಸ್ಯೆ ಅನ್ನುವಂಥದ್ದು ಯಾವುದೂ ಇಲ್ಲ. ಆ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಹೇಗೆ ನಿಭಾಯಿಸಬೇಕು ಅನ್ನೋದು ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನೀವು ತುಂಬ ಬುದ್ಧಿವಂತರಾಗಿರ್ತೀರ. ಹಾಗಾಗಿ ಸ್ವಲ್ಪ ವಿವೇಚನೆಯಿಂದ, ಯೋಚನೆಯಿಂದ ಕೌಟುಂಬಿಕ ವಿಚಾರದಲ್ಲಿರ್ಬೋದು ಅಥವಾ ಶಿಕ್ಷಣದ ವಿಚಾರದಲ್ಲಿರ್ಬೋದು ನೀವು ಹೆಜ್ಜೆಯನ್ನು ಇಟ್ಕೊಂಡು ಹೋಗಿ. ಇದಿಷ್ಟು ಸಾಕಾಗುತ್ತೆ ನಿಮಗೆ. ಹಾಗೆ ಕುಟುಂಬದಲ್ಲಿ ಹಾಗೆ ಪ್ರೇಮ ಜೀವನದಲ್ಲಿ ನಿಮಗೆ ಹೆಚ್ಚಿನ ಯಶಸ್ಸನ್ನು ಕಾಣೋದಕ್ಕೋಸ್ಕರವಾಗಿ ಲಕ್ಷ್ಮೀನಾರಾಯಣನ ಆರಾಧನೆ ಮಾಡೋದು ತುಂಬ ಉತ್ತಮ. ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣವನ್ನು ವಾರಕ್ಕೆ ಒಂದು ಬಾರಿಯಾದರೂ ಮಾಡ್ಕೊಂಡು ಹೋಗಿ, ಜೀವನ ಸುಖಮಯವಾಗಿರುತ್ತೆ. ನೀವಿದನ್ನು ನೋಡಿ ಬಿಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಹೇಳಿದಂತಹ ಪರಿಹಾರವನ್ನು ಸರಿಯಾಗಿ ಮಾಡ್ಕೊಂಡೋಗಿ ಆ ಲಕ್ಷ್ಮೀನಾರಾಯಣನ ಅನುಗ್ರಹದಿಂದ ನೋಡಿ, ನಿಮ್ಮ ಜೀವನ ಯಾವ ರೀತಿಯಾಗಿ ಬದಲಾವಣೆ ಆಗುತ್ತೆ ಅನ್ನೋದು ನಾನು ಹೇಳೋದಿಲ್ಲ, ನೀವೇ ನೋಡ್ತಾ ಹೋಗಿ. ಆಗ ನಿಮಗೇ ಗೊತ್ತಾಗುತ್ತೆ ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು. ಬಾಂಧವರೇ, ಇವತ್ತು ನಿಮ್ಮ ಭವಿಷ್ಯವನ್ನು ತಿಳಿಸ್ಕೊಟ್ಟಿದ್ದೀನಿ. ಉತ್ತಮವಾದಂತಹ ಜೀವನಕ್ಕಾಗಿ ಹೇಳಿದಂತಹ ಕೆಲಸ ಹಾಗೆ ಹೇಳಿದಂತಹ ಪರಿಹಾರವನ್ನು ಮಾಡಿಕೊಂಡು ಹೋಗಿ ಅತ್ಯುತ್ತಮ ಜೀವನವನ್ನು, ಸುಖಮಯವಾದಂತಹ ಜೀವನವನ್ನು ಅನುಭವಿಸಿ ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು.